Pakistan ದಲ್ಲಿ ಮತ್ತೊಮ್ಮೆ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ದಾರೆ. ನೈಋತ್ಯ Pakistan ದಲ್ಲಿ ನಿನ್ನೆ 400ಕ್ಕೂ ಹೆಚ್ಚು ಪ್ರಯಾಣಿಕರಿದ್ದ ರೈಲಿನ ಮೇಲೆ ದಾಳಿಯನ್ನ ಮಾಡಿದ್ದು ಒತ್ತೆ ಇರಿಸಿಕೊಂಡಿದ್ದಾರೆ. Military group Baloch Liberation Army ಈ ದಾಳಿ ಮಾಡಿರೋದಾಗಿ ಹೇಳಿದ್ದು, ತಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇದ್ರೆ ಒತ್ತೆಯಾಳುಗಳನ್ನ ಹತ್ಯೆ ಮಾಡೋದಾಗಿ ಬೆದರಿಕೆ ಹಾಕಿದೆ ಅಂತ ಹೇಳಿ ರಾಯ್ಟರ್ಸ್ ವರದಿ ಮಾಡಿದೆ. ಎಫ್ಪಿ ವರದಿಯ ಪ್ರಕಾರ ಒತ್ತೆಯಾಳುಗಳನ್ನ ರಕ್ಷಣೆ ಮಾಡಲಿಕ್ಕೆ ಯಾವುದೇ ಕಾರ್ಯಾಚರಣೆ ಮಾಡಿದ್ರೆ ಪರಿಣಾಮ ಕೆಟ್ಟದಾಗಿರುತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಜಾಫರ್ ಎಕ್ಸ್ಪ್ರೆಸ್ 9 ಬೋಗಿಗಳಲ್ಲಿ 400 ಪ್ರಯಾಣಿಕರಿದ್ದಾರೆ. Pakistan ದ ನೈಋತ್ಯ Baluchistan ಪ್ರಾಂತ್ಯದ ಕ್ವೆಟಾದಿಂದ ಖೈಬರ್ ಪಖ್ತೂನ್ಖ್ವಾದ ಪೇಶಾವರಿಗೆ ಸಾಗ್ತಾ ಇದ್ದಂತಹ ರೈಲಿನ ಮೇಲೆ ಉಗ್ರರು ಗುಂಡು ಹಾರಿಸಿ ದಾಳಿಯನ್ನ ಮಾಡಿದ್ದಾರೆ. ರೈಲಿನಲ್ಲಿದ್ದಂತಹ 400ಕ್ಕೂ ಹೆಚ್ಚು ಪ್ರಯಾಣಿಕರನ್ನ ಉಗ್ರಗಾಮಿಗಳು ಒತ್ತೆಯಾಳುಗಳಾಗಿ ಇಟ್ಕೊಂಡಿದ್ದಾರೆ ಅಂತ ಕ್ವೆಟಾದ ಹಿರಿಯ ರೈಲ್ವೆ ಸರ್ಕಾರಿ ಅಧಿಕಾರಿ ಮೊಹಮ್ಮದ್ ಕಾಶಿಫ್ AFPಗೆ ತಿಳಿಸಿದ್ದಾರೆ. ಇನ್ನು ಪ್ರಯಾಣಿಕರಲ್ಲಿ ಮಹಿಳೆಯರು ಮತ್ತು ಮಕ್ಕಳು ಕೂಡ ಇದ್ದಾರೆ. ಇನ್ನು Pakistan ದ ಆಂತರಿಕ ಸಚಿವ ಮೊಹ್ಸಿನ್ ನಖ್ವಿ ದಾಳಿಯನ್ನ ಖಂಡಿಸಿದ್ದು, ಮುಗ್ಧ ಪ್ರಯಾಣಿಕರ ಮೇಲೆ ಗುಂಡು ಹಾರಿಸುವ ಮೃಗಗಳಿಗೆ ಸರ್ಕಾರ ಯಾವುದೇ ರಿಯಾಯಿತಿಗಳನ್ನು ನೀಡೋದಿಲ್ಲ ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಉಗ್ರರ ರೈಲನ್ನ ಅಪಹರಿಸಿದ್ದು ಸೈನಿಕರನ್ನ ಸೇರಿ 180 ಪ್ರಯಾಣಿಕರನ್ನ ಒತ್ತೆಯಾಳುಗಳನ್ನಾಗಿ ಇರಿಸಿಕೊಳ್ಳಲಾಗಿದೆ. Pakistan ದಿಂದ ಪ್ರತ್ಯೇಕ Baluchistan ಕ್ಕಾಗಿ ಹೋರಾಡ್ತಾ ಇರುವ ಬಲೂಚ್ ಲಿಬರೇಷನ್ ಆರ್ಮಿ BLA ರೈಲನ್ನ ಅಪಹರಿಸಿದ್ದು ಪ್ರಯಾಣಿಕರನ್ನ ಒತ್ತೆಯಾಳುಗಳನ್ನಾಗಿ ಇರಿಸಿಕೊಂಡಿದೆ ಅಂತ ಹೇಳಿ ಹೇಳಿದೆ. ಈಗಾಗಲೇ ಹಲವು ಪಾಕಿಸ್ತಾನಿ ಮಿಲಿಟರಿ ಸಿಬ್ಬಂದಿ ಮೃತಪಟ್ಟಿದ್ದಾರೆ ಅಂತ ಹೇಳಿ BLA ತಿಳಿಸಿದೆ. ಇನ್ನು ಬಂಧಿಸಿರುವ ಪ್ರತ್ಯೇಕ Baluchistan ಹೋರಾಟಗಾರರನ್ನ ಮತ್ತು ಕಣ್ಮರೆಯಾಗಿರುವ ವ್ಯಕ್ತಿಗಳನ್ನ ಬಿಡುಗಡೆ ಮಾಡಲಿಕ್ಕೆ Pakistan ಸರ್ಕಾರಕ್ಕೆ BLA 48 ಗಂಟೆಗಳ ಸಮಯವನ್ನ ಕೊಟ್ಟಿದೆ. 9 ಬೋಗಿಗಳಲ್ಲಿ 450ಕ್ಕೂ ಹೆಚ್ಚು ಪ್ರಯಾಣಿಕರಿದ್ರು. ಆದರೆ ಬಳಿಕ ಪಾಕಿಸ್ತಾನಿ ಪಡೆಗಳು ಒತ್ತೆಯಾಳುಗಳಾಗಿದ್ದ 80 ರೈಲು ಪ್ರಯಾಣಿಕರನ್ನ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿ ಭದ್ರತಾ ಮೂಲಗಳನ್ನು ಉಲ್ಲೇಖಿಸಿ AFP ವರದಿ ಮಾಡಿದೆ. ಇನ್ನು ಭದ್ರತಾ ಪಡೆಗಳು 43 ಪುರುಷರು, 26 ಮಹಿಳೆಯರು ಮತ್ತು 11 ಮಕ್ಕಳು ಸೇರಿದಂತೆ 80 ಒತ್ತೆಯಾಳುಗಳನ್ನ ಭಯೋತ್ಪಾದಕರಿಂದ ಯಶಸ್ವಿಯಾಗಿ ಬಿಡುಗಡೆ ಮಾಡಿದ್ದಾರೆ ಅಂತ ಭದ್ರತಾ ಮೂಲಗಳು ತಿಳಿಸಿವೆ. ಇನ್ನು ಉಳಿದ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಬಿಡುಗಡೆ ಮಾಡಲಿಕ್ಕೆ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಪಾಕಿಸ್ತಾನಿ ಪಡೆಗಳು ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದ್ರೆ ಒತ್ತೆಯಾಳುಗಳನ್ನ ಹತ್ಯೆ ಮಾಡೋದಾಗಿ BLA ವಕ್ತಾರ ಜಿಯಾಂಡ್ ಬಲೋಚ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾನೆ. ಇನ್ನು BLA ಯೋಧರು ರೈಲ್ವೆ ಹಳಿಗಳನ್ನ ಸ್ಫೋಟಿಸಿ ಸುರಂಗದೊಳಗೆ ರೈಲನ್ನ ನಿಲ್ಲುವಂತೆ ಮಾಡಿದ್ದು, ಬಳಿಕ ರೈಲಿಗೆ ಹತ್ತಿದ್ದಾರೆ.
सुबह एंजीसिड टैबलेट भी लेकर दी उनको मैंने। कह रहे थे कि यार रऊफ, मुझे एंजीसिड टैबलेट लेना, अगर मेरी हार्ट बीट तेज़ हो तो मैं फ़ौरन टैबलेट जो है इनहेल कर लूँ। मैंने कहा अबू आप टेंशन ना लें, मैं आपके साथ कांटेक्ट में रहूँगा, आप टेंशन बिल्कुल ना लें। तो अभी तक मेरे वालिद का कुछ पता नहीं है। कांडी सरफराज बुगटी साहब, ये सारे प्यारे खड़े हैं, मेरा भी प्यारा मेरे बाप है, मेरे वालिद साहब है।
अगर आपसे रिक्वेस्ट है कि इसको सर जल्द से जल्द क्लियर करें इस ऑपरेशन को और हमारे प्यारों का पता चले कि हमारे प्यारे कहाँ पर हैं।
बस उन्होंने यही कहा कि वो फ़िलहाल पनीर स्टेशन पे और बस वो क्वेटा की तरफ थोड़ी देर में रवाना होंगे इंशाल्लाह खैर से। अल्लाह पाक ने सबकी हिफाजत की है। बाकी इतनी ही बात हुई, बस कॉल कट गई।
चलें चलें चलें। ये मेरे वालिद साहब हैं और ये इस टाइम इनका कोई अता पता नहीं है।
अच्छा, इनका इसम गिरामी क्या?
उमर फारूक नाम है इनका।
मतलब सुबह से कोई
मेरे वालिद साहब का सुबह से कोई राब्ता नहीं हुआ। ये भाई भी।